ಒಂದು ವೇಳೆ ನಮ್ಮ ಸ್ವರಾಜಗೋಸ್ಕರ ಛತ್ರಪತಿ ಶಿವಾಜಿ ಮಹಾರಾಜರ ಆಗಿರ್ತಕ್ಕಂಥ ಸಂಭಾಜಿ ಮಹಾರಾಜರ ಒಂದು ಚರಿತ್ರೆಯ ವೀರಗಾಕೆಯ ಒಂದು ಚಿತ್ರ ಜಾವ ಅನ್ನುವಂಥ ಒಂದು ಚಿತ್ರ ಇವತ್ತು ತೆರೆಗಂಡಿದೆ ಅದನ್ನು ನಾವೆಲ್ಲರೂ ವೀಕ್ಷಿಸಬೇಕು ಹಿಂದೂ ಬಾಂಧವರು ಎಲ್ಲರನ್ನ ಇವತ್ತು ವೀಕ್ಷಿಸಬೇಕು ಯಾಕೆ ಇದನ್ನು ಯೋಚನೆ ಮಾಡಬೇಕಂದ್ರೆ ಅವರು ಏನು ಈ ಸ್ವರಾಜ್ಯ ಕಟ್ಟು ಸಲುವಾಗಿ ಹಿಂದೂ ಧರ್ಮವನ್ನು ಉಳೋಸ್ಕರ ಈ ಪುಣ್ಯಭೂಮಿ ಭರತ ಭೂಮಿಯನ್ನು ಉಳಿಸ್ಕೊ ಉಳಿಸೋಸ್ಕರ ಅವರು ತ್ಯಾಗ ಬಲಿದಾನ ಅವರ ಪರಾಕ್ರಮ ಆ ಗಾಟಿಗಳನ್ನು ನಮ್ಮ ಮುಂದಿನ ಯುವ ಪೀಳಿಗೆನೂ ಅದನ್ನ ಅರ್ಥ ಮಾಡ್ಕೋಬೇಕು ಈಗಿನ ಪೀಳಿಗೆನೂ ಅರ್ಥ ಮಾಡ್ಕೋಬೇಕು ಅವರು ತಮ್ಮದನ್ನು ತಮ್ಮ ವೈಯಕ್ತಿಕ ಜೀವನವನ್ನು ತ್ಯಾಗ ಮಾಡಿ ಸ್ವರಾಜ್ಯದ ಗಣಿಸಿಕೋಸ್ಕರ ಯಾವ ಥರ ಶಿವಾಜಿ ಮಹಾರಾಜರು ಹಾಕಿ ಕೊಡ್ತಿದ್ರಲ್ಲ ಅಂತ ಹಾದಿ ಸ್ವರಾಜ್ಯದ ಹಾದಿ ಆ ಹಾದಿಯಲ್ಲಿ ಅವರು ಸಾಗಿ ನಮಗಾಗಿ ಸ್ವರಾಯ ಸ್ಥಾಪನೆ ಮಾಡಿ ಅವ್ರ ಚರಿತ್ರೆಯನ್ನು ನಾವೆಲ್ಲರೂ ನೋಡಬೇಕು ಇಂಥ ಚರಿತ್ರೆ ಚಿತ್ರಗಳನ್ನು ನಾವು ನೋಡೋದ್ರಿಂದ ಯಾರು ಹೆಚ್ಚಿನ ಬಜೆಟ್ ಹಾಕಿ ಚಿತ್ರ ಮಾಡಿರ್ತಾರೋ ಅವ್ರಿಗೂ ನಾವು ಪ್ರೋತ್ಸಾಹ ಮಾಡಿರೋತಿ ಮತ್ತು ನಮ್ಮ ಮುಂದಿನ ಪೀಳಿಗೆ ನಾವು ಈಗ ನೋಡ್ಬೋದು ಈಗಾದರೂ ಮಗಳು ನಾಟಕ ನಿಂತಿಲ್ಲ ಈ ಭೂಮಿಯೊಳಗೆ ಇವತ್ತು ನಾವು ಇವತ್ತು ಮೈಸೂರಿನ ಉದಯಗಿರಿ ಒಳಗೆ ನಾವು ಇವತ್ತು ದಾಂಗ್ಲೆ ನೋಡ್ಬೋದು ಕೆಜೆ ಐ ನೋಡಿರ್ಬೋದು ಹುಬ್ಳಿ ಪೊಲಿಟಿಷಿಯನ್ ಸುಟ್ಟಿರೋ ಸುಟ್ಟಿದ್ರು ನೋಡಿರ್ಬೋದು ಇವರು ಉದಯಗಿರಿ ಪೊಲಿಟಿಷನ್ಸ್ ಈಗ ಈಗಾರು ಮೊಳರಾಟ ಅಟ್ಟಹಾಸ ಆ ಮೊದಲ ಅಟ್ಟಹಾಸಕ್ಕೆ ಒಂದ ಉತ್ತರ ಸ್ವರಾಜ್ಯದ ಕನಸು ಏನು ಬಿತ್ತು ಈಗ ಯಾರು ಪ್ರತಿಯೊಬ್ಬರು ಯುವಕರು ಸ್ವರಾಜ್ಯದ ಕನಸು ಸಾಗಬೇಕು ಅದಕ್ಕಾಗಿ ಈ ಚಿತ್ರ ನೋಡಬೇಕು ಅದಕ್ಕಾಗಿ ದಯಮಾಡಿ ನಾವು ಹಿಂದೂ ಬಾಂಧವರಲ್ಲಿ ಎಲ್ಲ ಯುವಕರಲ್ಲಿ ಎಲ್ಲ ಬಾಂಧವರಲ್ಲಿ ಕೇಳ್ಕೋದು ಒಂದ ಹಿಂದೂ ಹಿಂದೂ ಯುವಕರು ಹಿಂದೂ ಯುವಕರು ಹಿಂದೂ ಯಾರು ಹಿಂದೂ ಅಂತಂದ್ರೆ ಪ್ರತಿಯೊಬ್ಬರು ನಿಮ್ಮಲ್ಲಿ ಹಿಂದುತ್ವದ ಸ್ವಾಭಿಮಾನ ಏನಾರು ಇಪ್ಪ ಅಂದ್ರೆ ಡೈಮಂಡ್ ಎಲ್ಲರೂ ಬಂದು ಈ ಚಿತ್ರವನ್ನು ವೀಕ್ಷಣೆ ಮಾಡಿರಿ ಇದಕ್ಕೆ ಪ್ರೋತ್ಸಾಹ ಮಾಡಿರಿ ಹೇಳಿ ಒಂದು ಮಾತಾಡೋದು